ಸರ್ ನಿನ್ನೆ ನೀವು ನಿರ್ಧಾರಕ್ಕೆ ಫ್ಯಾಕ್ಟ್ರಿ ಮಾಲೀಕರು ನಮ್ಮ ಕೈ ಅಷ್ಟು ಕೊಡೋಕ್ಕಾಗಲ್ಲ ನಾವು ಮೂರು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದರು ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನಮಗೆ ಹೇಳಿದ್ದೆ ಒಂದು ಇವರು ಮಾಡಿದ್ದೆ ಒಂದು ಏನಿಲ್ಲ ಅವರು ಎದುರುಗಡೆನೆ ಹೇಳಿದರು ಹೇಳಿದಿರೋದು ಒಂದು ಮಾಡಿರೋದು ಒಂದಲ್ಲ ಅವರು ಹೇಳಿದ್ರು ಹೇಳಿದ್ದೀನಿ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ತಿರ್ಲಿಲ್ಲ ಮೂರು ಸಾವಿರ ಜಿಲ್ಲಾಧಿಕಾರಿ ಬಂದು ಮೇಲೆ ಒಪ್ಕೊಂಡ್ರು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿ ಅವ್ರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತೇನೆ ಡಿ ಸಿ ಏನು ಹೇಳಿದ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರ್ ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ರಿಕವರಿ ಇದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರು ಇನ್ನೂರು ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾವಿ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ ಉಲ್ಲೇಖ ಮಾಡ್ತೀರಾ ಮಾಲೀಕರು ಕೊಡಕ್ಕಾಗಲ್ಲ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೆಲಸ ಈಗ ಆದೇಶ ಇಶ್ಯೂ ಆಗ್ತದೆ ಅಲ್ಲಿ ಹೋಗಿ ರೈತರಿಗೆ ನಮ್ಮ